ಅಯಾಜ್ ಬ್ರದರ್ಸ್ ವತಿಯಿಂದ ಇಪ್ಪತ್ತಾರನೇ ವಾರ್ಡಿನಲ್ಲಿ ಉಚಿತ ದಂತ ತಪಾಸಣಾ ಶಿಬಿರ. ಹೌದು, ಬಳ್ಳಾರಿಯ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಕೌಲಬಜಾರ ಪ್ರದೇಶದ ಇಪ್ಪತ್ತಾರನೇ ವಾರ್ಡಿನಲ್ಲಿ ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರಾದಂತಹ ಬಿ ನಾಗೇಂದ್ರ ಅವರ ಸೂಚನೆಯ ಮೇರೆಗೆ ಮಹಾನಗರ ಪಾಲಿಕೆಯ ಉಪ ಮಹಾಪೌರರು ಹಾಗೂ ಇದೇ ವಾರ್ಡಿನ ಪಾಲಿಕೆ ಸದಸ್ಯರಾದ ಡಿ ಸುಕುಂ ರಿಯಾಜ್ ಅವರ ನೇತೃತ್ವದಲ್ಲಿ ಡಿಸಿಸಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಅಯಾಜ್ ಬ್ರದರ್ಸ್ ವತಿಯಿಂದ ಬಡವರಿಗಾಗಿ ಮತ್ತು ವಾರ್ಡಿನ ಸಾರ್ವಜನಿಕರಿಗಾಗಿ ಉಚಿತ ದಂತ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ. ಈ ತಪಾಸಣಾ ಶಿಬಿರವನ್ನು ಇದೇ ಜನವರಿ ಏಳರಂದು ಮಂಗಳವಾರ ಪಾಕಾಲಿ ಶಾಲೆಯಲ್ಲಿ ಮತ್ತು ಎಂಟರಂದು ಬುಧವಾರ ದಾದಬಾಲ್ ಮಸೀದಿ ಬಳಿ ಎರಡು ದಿನಗಳ ಕಾಲ ದಂತ ತಪಾಸಣಾ ಶಿಬಿರವನ್ನು ಆಯೋಜಿಸಿದ್ದಾರೆ. ಇದೇ ವೇಳೆ ದಂತ ವೈದ್ಯರಾದ ವಿಕಾಸ್ ಅವರು ಮಾತನಾಡಿದ್ದು, ಉಪಮೇಯರ್ ಡಿ ಸುಕುಂ ರಿಯಾಜ್ ರವರ ನೇತೃತ್ವದಲ್ಲಿ ಅಯಾಜ್ ಬ್ರದರ್ಸ್ ವತಿಯಿಂದ ಸಾರ್ವಜನಿಕರಿಗಾಗಿ ಹಮ್ಮಿಕೊಂಡಿದ್ದು ಬಹಳ ಹೆಮ್ಮೆಯ ಸಂಗತಿ ಅನಿಸಿದೆ. ಅಷ್ಟೇ ಅಲ್ಲದೆ ಇದರ ಸದುಪಯೋಗನ ಸಾರ್ವಜನಿಕರು ಪಡೆದುಕೊಂಡು ತಮ್ಮ ಹಲ್ಲಿನ ಸಮಸ್ಯೆಗಳನ್ನು ಅಲ್ಲದೆ ಹಲ್ಲಿನೊಳಗೆ ಕಾಡುವ ನೋವು ಮತ್ತು ಇತರೆ ತೊಂದರೆಗಳನ್ನು ಎದುರಿಸಲು ಒಮ್ಮೆ ಈ ಶಿಬಿರದಲ್ಲಿ ಭಾಗಿಯಾಗಬೇಕು, ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕೆಂದು ತಿಳಿಸಿ ವಾರ್ಡಿನಲ್ಲಿ ಇಂತಹ ಅದ್ಭುತವಾದ ಶಿಬಿರಗಳನ್ನು ಹಮ್ಮಿಕೊಂಡಿರುವ ಅಯಾಜ್ ಬ್ರದರ್ಸ್ ಅವರಿಗೆ ದಂತವೈದ್ಯರಾದ ವಿಕಾಸ್ ಅವರು ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಡಿಸಿಸಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದಂತಹ ಡಿ ಅಯಾಜ್ ಅಹಮದ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ರೇಹನ್ ಬಾನು, ರಿಯಾಜ್ ಅಹಮದ್, ಆಸಿಫ್, ಪೀರ್ ಸಾಬ್, ಜಹೀರ್ ಬಾಷಾ ಮತ್ತು ಅಷ್ಟೇ ಅಲ್ಲದೆ ಇನ್ನಿತರರು ಕೂಡ ಇದೇ ವೇಳೆ ಉಪಸ್ಥಿತರಿದ್ದರು. Bureau report Hemanth Raj, Surya news Kannada, Ballari.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ವಿಕಾಸ್ ಅಂತ ಹೇಳಿ. ಆ, ಸರ್ಕಾರಿ ದಂತ ವೈದ್ಯಕೀಯ ಕಾಲೇಜು ಕೊಳಗಲ್ ರೋಡ್ ಬಳ್ಳಾರಿಯಿಂದ ಬಂದಿರೋದು, ಪ್ರಾಧ್ಯಾಪಕರು. ಇದು ಆ್ಯಕ್ಚುಲಿ ಇವತ್ತು ಅವರು ಅಯಾಜ್ ಅಹಮದ್ ಅಂಡ್ ಬ್ರದರ್ಸ್ ಅವರ ವತಿಯಿಂದ ಇಪ್ಪತ್ತಾರನೇ ವಾರ್ಡ್ ಬಳ್ಳಾರಿಯಲ್ಲಿ ಉಚಿತ ದಂತ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿದೆ. ಇದು ಇವತ್ತು ಅಂದರೆ ಏಳನೇ ತಾರೀಕು ಮತ್ತು ನಾಳೆ ಎಂಟನೇ ತಾರೀಕು ಎರಡು ದಿನನೂ ಆಯೋಜಿಸಿದ್ದಾರೆ. ಅವ್ರ ತಂಡಕ್ಕೆ ನಾನು ಹೃತ್ಪೂರ್ವಕವಾಗಿ ಕೃತಜ್ಞತೆಯನ್ನ ಹೇಳ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ನಮ್ಮದು ಶಿಬಿರ ನೋಡಿಕೊಂಡು ದಯವಿಟ್ಟು ಈ ಉಚಿತ ಶಿಬಿರ, ದಂತ ತಪಾಸಣೆ ಶಿಬಿರನ ಎಲ್ಲರೂ ಉಪಯೋಗಿಸ್ಕೊಂಡು ಮತ್ತೆ ಟ್ರೀಟ್ಮೆಂಟ್ಗೆ ಒ ಪಿ ಡಿಗೆ ಬಂದು ಮಾಡಿಸ್ಕೊಳ್ಳಿ ಅಂತ ಹೇಳಿ ನಾನು ಕಳಕಳಿಯಲ್ಲಿ ಮನವಿ ಮಾಡ್ಕೊಂತೀನಿ. ಇದು ಆ್ಯಕ್ಚುಲಿ ಈಗ ಆ, ಅಲ್ಲಿನ ಚಿಕಿತ್ಸೆ ಅಂದ್ರೆ ಪ್ರೈವೇಟ್ ಕ್ಲಿನಿಕ್ಗೆ ಹೋದ್ರೆ ಮಾಡಿದ್ರೆ ಎಲ್ಲ ಅಲ್ಲಿ ಕಾಸ್ಟ್ಲಿ ಆಗುತ್ತೆ, ಹಂಗೆ ಹಿಂಗೆ ಅಂತ ಇರುತ್ತೆ ಜನಗಳಿಗೆ. ಇದು ಆಕ್ಚುಲಿ ಬಡ ಜನಗಳಿಗೆ ಹೆಲ್ಪ್ ಆಗ್ಲಿ ಅಂತಾನೆ ಶಿಬಿರ ಮಾಡ್ಬಿಟ್ಟು ಅವ್ರವ್ರ ತೊಂದರೆಗಳ್ದು ಏನ್ ಗೊತ್ತಿರಲ್ಲ ಅವ್ರಿಗೆ, ಏನಾಗಿದೆ ಏನು ಅಂತ ಹೇಳ್ಬಿಟ್ಟು, ಡೈಲಿ ಕೂಲಿ ಕಾರ್ಮಿಕರಾಗ್ಲಿ ಇವರಾಗ್ಲಿ ಇಲ್ಲಿ ಬಂದುಬಿಟ್ಟು ಶಿಬಿರ ಮಾಡೋದ್ರಿಂದ ನಾವು ಏನು ಆಗಿದೆ ಏನು ಅಂತ ಹೇಳ್ಬೋದು ಅವ್ರಿಗೆ, ಏನ್ ತೊಂದರೆ ಏನಿದು ಅಂತ. ಅದು ಮಾಡಿಸ್ಕೊಳ್ಳೋದ್ರಿಂದ ಇದು ಒಳ್ಳೆ ಉಪಯುಕ್ತ ಕಾರ್ಯಕ್ರಮನ ಅರೇಂಜ್ ಮಾಡಿದ್ದಾರೆ ಇವ್ರಿಗೆ. ಅದಕ್ಕೆ ಅಯಾಜ್ ಬ್ರದರ್ಸ್ ಮತ್ತು ಅವರ ತಂಡಕ್ಕೆ ನಾವು thanks ಅಂತ ಹೇಳ್ಬಿಟ್ಟು ಕೃತಜ್ಞತೆಯನ್ನ ತಿಳಿಸ್ತಾ ಇದ್ದೀವಿ. ಧನ್ಯವಾದ.
ಇದು Surya news Kannada.